ನಿಮ್ಮ ಅಪ್ಪ ಅಮ್ಮ ದುಡ್ಡು ಕೊಟ್ರ ಮನೆ ಕಟ್ಟಕ್ಕೆ? ನಿಮ್ಮ ಅಪ್ಪ ಊರಲ್ಲಿರೋ ಪ್ರಾಪರ್ಟಿನ ಮಾರಿ ಇಲ್ಲಿ ನಿಮ್ಗೆ ಮೂರ್ ಜನ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಿದಾರ ಮನೆ ಕಟ್ಟಕ್ಕೆ ಅಂತ. Because ನಮ್ಮ ಅಪ್ಪ ಅಮ್ಮ ನಮಗ್ ಮಾಡ್ತಾರೆ, ಇನ್ ಯಾರಿಗ್ ಮಾಡ್ತಾರೆ? ಹಾಯ್ ಗೈಸ್, ನಮಸ್ಕಾರ and welcome back to my YouTube channel, Lachus Parapancha YouTube channel. Guys, ಸುಮಾರಷ್ಟು ಜನ ಕಾಮೆಂಟ್ ಮಾಡಿದೀರಾ ನಮ್ಮ ಮನೆ ಬಗ್ಗೆ, ಲೈಕ್ ಹೊಸ ಮನೆ ಕಟ್ತಾ ಇದೀವಲ್ಲ ಅದ್ರ ಬಗ್ಗೆ. ಎಷ್ಟೊಂದು ಲಿಟ್ರಲಿ ಒಂದು ಹತ್ತರಲ್ಲಿ ಒಂದು 6 ಜನ ಒಂದೇ ಕಾಮೆಂಟ್ ಮಾಡ್ತಿರೋದು, ಲೈಕ್ ನಿಮ್ಮ ಅಪ್ಪ ಅಮ್ಮ ದುಡ್ಡು ಕೊಟ್ರ ಮನೆ ಕಟ್ಟಕ್ಕೆ? ನಿಮ್ಮ ಅಪ್ಪ ಊರಲ್ಲಿರೋ ಪ್ರಾಪರ್ಟಿನ ಮಾರಿ ಇಲ್ಲಿ ನಿಮ್ಗೆ ಮೂರ್ ಜನ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಿದಾರ ಮನೆ ಕಟ್ಟಕ್ಕೆ ಅಂತ. ಸೊ ಫ್ರೆಂಡ್ಸ್, ಗಾಡ್ ಪ್ರಾಮಿಸ್, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಗಾಡ್ ಪ್ರಾಮಿಸ್, ಆ ರೀತಿ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ, ಒಂದ್ ಸಿಂಪಲ್ ಆಗಿ ನಾನು ನಿಮ್ಗೆ ಕ್ಲಾರಿಫೈ ಮಾಡ್ತೀನಿ, ಓಕೆ? ನಾ ನಿಮ್ಗೆ ಇಷ್ಟ ಆದ್ರೂ ಓಕೆ, ಇಷ್ಟ ಆಗಿಲ್ಲ ಅಂದ್ರೂ ಓಕೆ, ಬಟ್ ಇದೇ ರಿಯಾಲಿಟಿ. ನಾನು ಬಟರ್ ಹಾಕಿ ಇದನ್ನ ಆನ್ಸರ್ ಕೊಡಕ್ಕಾಗಲ್ಲ, ಏನಿದೆ ಅದೇ ಹೇಳ್ತಾ ಇದೀನಿ. ನಮ್ಮ ಅಪ್ಪ ಅಮ್ಮ ಮನೆ ಕಟ್ಟಿದಾಗ ಊರಲ್ಲಿ ನಾವೇನೋ ಹೆಣ್ಮಕ್ಳು ಹೆಲ್ಪ್ ಮಾಡಿಲ್ಲ, ಸರಿನಾ? ಸೊ ನಾವು ಮನೆ ಕಟ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಹೆಲ್ಪ್ ಮಾಡಕ್ ಆಗಲ್ಲ, because ಅವ್ರಿಗೆ ಅವ್ರದಂತ ಸಾಲಗಳಿದೆ. ಮನೆ ಸಾಲ ಅಲ್ದಂತೆ ನನ್ನ ತಂಗಿ ಮದ್ವೆ ಕೂಡ ಆಗ್ಬೇಕು. ಇವತ್ತೆಲ್ಲ ನಾಳೆ ಅವಳು ಮದ್ವೆ ಆಗ್ಬೇಕಲ್ವಾ, ಅವಳಿಗೊಂದ್ ಸ್ವಲ್ಪ ಖರ್ಚು ಇದ್ದೇ ಇರುತ್ತಲ್ವಾ ಮದ್ವೆ ಖರ್ಚು ಅಂತ. ಸೊ ಅವರು ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದಾರೆ. ಸೊ ಹಂಗಂತ ಓಕೆ, ಮದ್ವೆ ಏನು ಫಿಕ್ಸ್ ಆಯ್ತಂತ ಅನ್ಕೋಬೇಡಿ. ಫ್ಯೂಚರ್ ಅಲ್ಲಿ ಮುಂದಿನ ವರ್ಷನಾದ್ರೂ ಮದ್ವೆ ಆಗ್ಲೇಬೇಕು ತಾನೆ. ಸೊ ಅವ್ರಿಗೆ ಅವ್ರದಂತ ಕಮಿಟ್ಮೆಂಟ್ಸ್ ಇದೆ ಗೈಸ್. ನಾವು ಹೆಣ್ಮಕ್ಳು ನಮ್ಗೆ ದುಡ್ಡು ಕೊಡಿ, ನಾವು ಮನೆ ಕಟ್ತಾ ಇದೀವಿ ಅಂತ ಕೇಳೋದ್ ತಪ್ಪು, ಹಾಗೂ ನಾವು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಫಸ್ಟ್. ಸೆಕೆಂಡು, ಅವ್ರ ಮನೆ ಕಟ್ಟಿದಾಗ ನಾವ್ ಏಂತಕ್ಕೆ ಹೆಲ್ಪ್ ಮಾಡಕ್ ಆಗಿಲ್ಲ ಅಂದ್ರೆ ಟು ಅ ವೆರಿ ಎಕ್ಸ್ಟೆಂಟ್ ನಾವು ಹೆಲ್ಪ್ ಮಾಡಕ್ ಆಗಿಲ್ಲ ಅಂತಂದ್ರೆ, because ನಾವು ಇಲ್ಲಿ ಮನೆ ಕಟ್ತಾ ಇದೀವಿ, ನಮ್ದೇ ಅಂತ ಇಲ್ಲಿ ಕೆಲವೊಂದು ಕಮಿಟ್ಮೆಂಟ್ಸ್ ಇದೆ, ಸಾಲ ಇದೆ, ಲೋನ್ ಇದೆ, ಜ್ಯುವೆಲ್ರೀಸ್ ಇಟ್ಟಿದೀವಿ, ಬ್ಯಾಕ್ ಎಂಡ್ ಅಲ್ಲಿ ತುಂಬಾ ಇದೆ, ಸರಿನಾ? ಸೊ ನಾವ್ ಹೇಗೆ ಇಲ್ಲಿ ಹೆಲ್ಪ್ ಮಾಡಕ್ ಆಗುತ್ತೆ? ಅರ್ಥ ಆಗ್ತಿದ್ಯಾ? ಸ್ಟಾರ್ಟಿಂಗ್ ಏನಾಯ್ತು ಅಂದ್ರೆ, ನಾವು ಫಸ್ಟ್ ಅನ್ಕೊಂಡಿದ್ವಿ, ಫಸ್ಟ್ ಮೈಂಡ್ ಅಲ್ಲಿ ಇತ್ತು, ಓಕೆ ಫಸ್ಟ್ ನಾವು ನಮ್ಮ ಮನೆಗನ ಕಟ್ಟೋಣ, ಊರಲ್ಲಿ ಆಮೇಲೆ ಕಟ್ಕೊಳ್ಳೋಣ ಮನೆ ಅಂತ. ಬಟ್ ಏನಪ್ಪಾ ಅಂತಾನೆ, ನಮ್ಮ ಅಪ್ಪ ಅಮ್ಮಂಗೆ ಮನೆ ಅರ್ಜೆಂಟ್ ಬೇಕಿತ್ತು. Because ನಿಮ್ಗೆ ಗೊತ್ತಿರೋ ತರಾನೇ ನಮ್ದು ಹಳೆ ಮನೆ ಒಂದಿದೆ ಊರಲ್ಲಿ, ಬಟ್ ಅದು ಆಲ್ಮೋಸ್ಟ್ ಅದು ಲಿಟ್ರಲಿ ಅದು ಬಿದೋಗಿದೆ, ಸರಿನಾ? ಸೊ ನಾವು ಊರ ಹಬ್ಬ ಆಗಿರ್ಲಿ, ಪಕ್ಷ ಆಗಿರ್ಲಿ, ಮದ್ವೆ ಆಗಿರ್ಲಿ, ಏನೇ ಒಂದು ಫಂಕ್ಷನ್ ಆದ್ರೂ ನಾವು ಲೈಕ್ ನಮ್ ರಿಲೇಟಿವ್ಸ್ ಮನೇಲಿ, ಕಸನ್ಸ್ ಮನೇಲಿ ಸ್ಟೇ ಆಗ್ಬೇಕಾಗಿತ್ತು. ಸೊ ನಮ್ಮ ಮದ್ವೆಗಿಂತ ಮುಂಚೆ ಏನೋ ಒಂಥರ ವ್ಯಾಲಿಡ್, ಓಕೆ ಫೈನಲ್ ಇರೋದು. ಬಟ್ ನಮ್ಮ ಮದ್ವೆ ಆದ್ಮೇಲೆ ನಮ್ಮ ಹಸ್ಬೆಂಡ್ ನ, ನಮ್ಮ ಮಕ್ಕಳನ್ನ, ನಮ್ಮ ಅತ್ತೆ ಮಾವನ ಕರ್ಕೊಂಡು ಹೋಗೋದು ಯಾವತ್ತೂ ಒಂದ್ಸತಿ is fine, but ಅಲ್ಲೇ ಸ್ಟೇ ಮಾಡೋದು it's not good ಅಲ್ವಾ? ನಮ್ಗೆ ಅದು ಪರ್ಸನಲ್ ಆಗಿ ಕಂಫರ್ಟೇಬಲ್ ಇರಲ್ಲ. ಅದಕ್ಕೋಸ್ಕರನೇ ಇಲ್ಲ ನಮ್ಗೊಂದ್ ಮನೆ ಬೇಕೇ ಬೇಕು, ಹೈ ಎಂಡ್, ಇವತ್ತೆಲ್ಲ ನಾಳೆ ಮನೆ ಕಟ್ಲೇಬೇಕಲ್ವಾ? ಅದಕ್ಕೋಸ್ಕರ ಇವಾಗ ಒಂದ್ ಸಿಂಪಲ್ ಆಗಿರೋ ಮನೆ ಕಟ್ಸೋಣ ಅಂತ ಅನ್ಕೊಂಡು ನಾವು ಆ ಊರಲ್ಲಿ ಇರೋ ಮನೆಗೆ ಕೈ ಹಾಕಿದ್ದು. ಅದು ಓಕೆ, 1 BHK 2 BHK mould ಮನೆ ಅನ್ಕೊಂಡು ಡೂಪ್ಲೆಕ್ಸ್ ಆಗೋಯ್ತು, ಸರಿನಾ? ಸೊ ನಾವಲ್ಲಿ ಹೆಲ್ಪ್ ಮಾಡಕ್ ಆಗಿಲ್ಲ, because ನಮ್ದೇ ಅಂತ ಇಲ್ಲಿ ಕಮಿಟ್ಮೆಂಟ್ ಇದೆ. ನಾನು ನಿಮ್ಗೆ ಅವಾಗ ಏನ್ ಹೇಳಿದೆ, ಫಸ್ಟ್ ಕನ್ಫ್ಯೂಷನ್ ಇತ್ತು ಯಾವ ಮನೆ ಫಸ್ಟ್ ಕಟ್ಸೋಣ ಅಂತ. ಬಟ್ ಹೇಳ್ತಾರಲ್ಲ, ಎಲ್ಲದಕ್ಕೂ ಒಂದು ಗುರುಬಲ ಬೇಕು, ಎಲ್ಲದಕ್ಕೂ ಒಂದು ಭಾಗ್ಯ ಬರಬೇಕು ಅಂತ. ಸೊ ಹೆಂಗೆ ಅಂತಂದ್ರೆ, ಈ ಮನೆ ಅಂದ್ರೆ ನಮ್ಮ ಊರಿನ ಮನೆ ಆಗಿರ್ಲಿ, ನಮ್ದು ಬೆಂಗಳೂರು ಮನೆ ಆಗಿರ್ಲಿ, ಎರಡು almost at a time start ಆಗೋಯ್ತು, ಸರಿನಾ? ಸೊ ನಾವು ಒಂದ್ ಡಿಸಿಷನ್ ಏನ್ ಬಂದ್ವಿ ಅಂತಂದ್ರೆ, ನಾವು ನಮ್ಮ ಮನೆ ಕಟ್ಸ್ತಾ ಇರ್ತೀವಿ, ಇಲ್ಲಿ ಅಪ್ಪ ಅಮ್ಮನೂ ಅವ್ರ ಮನೆ ಕಟ್ಸ್ತಾ ಇರ್ತಾರೆ. ಓಕೆ, ಹೆಲ್ಪ್ ಬರೀ ದುಡ್ಡಿಂದಾನೇ ಅಂತಲ್ಲ, ಮಾರಲ್ ಸಪೋರ್ಟ್ ಇದ್ರೂ ಸಾಕಲ್ವಾ? ಸೊ ದುಡ್ಡು ಕೊಡಕ್ಕೂ ಅವರು ಪಾಪ ಆಗ್ತಾ ಇರ್ಲಿಲ್ಲ, ನಮಗೂ ದುಡ್ಡು ಕೊಡಕ್ ಆಗಿಲ್ಲ, ಓಕೆನಾ? ಸೊ ನಮ್ಮ ಅಪ್ಪ ಅಮ್ಮ ಇನ್ ಶಾರ್ಟ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಅಪ್ಪ ಅಮ್ಮ ಓಕೆ ಅವ್ರದ್ದು ಒಂದು ಪ್ರಾಪರ್ಟಿನ ಸೆಲ್ ಮಾಡಿ ನಮಗ್ ದುಡ್ಡು ಕೊಟ್ರು ಅಥವಾ ನಮಗೆ ಹೆಲ್ಪ್ ಮಾಡಿದ್ರು, ಆ ರೀತಿ ಇಲ್ಲ ಗೈಸ್. ಅಂಡ್ ನಮಗ್ ಅದ್ರದ್ದು ಬೇಜಾರು ಇಲ್ಲ, ಎಕ್ಸ್ಪೆಕ್ಟೇಷನ್ಸು ಇಲ್ಲ. ನಮಗೇನಪ್ಪಾ ಅಂದ್ರೆ ಅವ್ರು ಅವ್ರ ಸಾಲ ತೀರಿಸಿ ನನ್ನ ತಂಗಿ ಮದ್ವೆನ ಚೆನ್ನಾಗಿ ಮಾಡ್ಕೊಟ್ಲಿ, ಅಷ್ಟೇ ನಮಗ್ ಬೇಕಾಗಿರೋದು, ಓಕೆನಾ? ಸೊ ಈ ಒಂದು I guess ನಿಮ್ಮ ತುಂಬಾನೇ ಈ ಕಾಮೆಂಟು ತುಂಬಾ ಪಾಸಿಟಿವ್ ಆಗು ಹೇಳ್ತಾ ಇದ್ರು ಕೆಲವೊಬ್ರು, ನಿಮ್ಮ ಅಪ್ಪ ಅಮ್ಮ ಹೆಲ್ಪ್ ಮಾಡಿದ್ರ ಅಂತ. ಕೆಲವರು ತುಂಬಾನೇ ಹಾರ್ಶ್ ಆಗಿ ಹೇಳ್ತಿದ್ರು, ನಿಮ್ಗೇನ್ ಹೆಣ್ಮಕ್ಳಿಗೆ ನಿಮ್ಮ ಅಪ್ಪ ಅಮ್ಮ ಏನೋ ದುಡ್ಡು ಕೊಡ್ತಾರೆ, ನೀವೇನ್ ಮಾಡ್ಕೋತೀರಾ, ಬಟ್ ನಮ್ಗೆಲ್ಲ ಆ ರೀತಿ ಇದಿಲ್ಲ, ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ರಿ. ತುಂಬಾ ನೆಗೆಟಿವ್ ಆಗಿ ಹಾರ್ಶ್ ಆಗು ಹೇಳ್ತಾ ಇದ್ರು ಕೆಲವೊಬ್ರು. ಅದ್ ಹೇಳಕ್ಕೆ ಇರೋ ಒಂಥರ ಬೇಜಾರು. ಬಟ್ ಆ ರೀತಿ ಏನೂ ಇಲ್ಲ ಗೈಸ್. ಇದ್ರೆ ಅದನ್ನ ಹೇಳಕ್ಕೆ ಹೂ ಅಂತ ಹೇಳಕ್ ನಮ್ ನಾಚಿಕೆನೂ ಇಲ್ಲ, ಬೇಜಾರು ಇಲ್ಲ. Because ನಮ್ಮ ಅಪ್ಪ ಅಮ್ಮ ನಮಗ್ ಮಾಡ್ದರೆ ಇನ್ ಯಾರಿಗ್ ಮಾಡ್ತಾರೆ? ನಾವು ನಮ್ಮ ಅಪ್ಪ ಅಮ್ಮ ನಮ್ಮ ಅತ್ತೆ ಮಾವು ಮಾಡ್ದರೆ ಇನ್ ಯಾರಿಗ್ ಮಾಡ್ತೀವಿ ಅಲ್ವಾ? ಸೊ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಗೈಸ್. ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ, ನಾವ್ ಹೇಳಿದ್ವಿ ನಾವು ಮೂರ್ ಜನ ಪಾರ್ಟೀಸ್ ಅಂದ್ರೆ ಮೂರ್ ಜನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನಮ್ಮ ಅಕ್ಕ ಫ್ಯಾಮಿಲಿ, ನನ್ನ ತಂಗಿ ಫ್ಯಾಮಿಲಿ, ನಾವು ಮೂರ್ ಜನ ಫ್ಯಾಮಿಲಿ ಅವ್ರವ್ರ ಈಕ್ವಲ್ ಶೇರ್ನ ಕೊಡ್ತಾ ಇದೀವಿ ಅಂತ. ಸೊ ನಿಮ್ ಡೌಟ್ ಇದ್ದಿದ್ದು, ಓಕೆ ನನಗೆ ಅರುಣ್ ಹೆಲ್ಪ್ ಮಾಡ್ತಾರೆ, ಅಕ್ಕಗೆ ಜೀಜು ಹೆಲ್ಪ್ ಮಾಡ್ತವ್ರೆ, ನನ್ನ ತಂಗಿಗೆ ಯಾರು ಹೆಲ್ಪ್ ಮಾಡ್ತವ್ರೆ ಅಂತ, ಅವ್ರಿಗೆ ಇಷ್ಟು ದುಡ್ಡು ಇತ್ತ ಅವ್ರ ಹತ್ರ ಅಂತ. ಸೊ ನನ್ನ ತಂಗಿ ಆಲ್ಮೋಸ್ಟ್ ಒಂದು 5 years plus ಇಂದಾನು ಕೆಲಸ ಮಾಡ್ತಾಳೆ. ಸಣ್ಣದೇ ಆಗಿರ್ಲಿ, ಬಟ್ ಅವಳದೊಂದು ಸ್ವಲ್ಪ ಸೇವಿಂಗ್ಸ್ ಇತ್ತು. ಅವಳಿಗೆ ಜಾಸ್ತಿ ದುಡ್ಡು ಸೇವಿಂಗ್ಸ್ ಆಗಿಲ್ಲ ಅಂದ್ರೂ ಒಂದು ಸ್ಮಾಲ್ ಅಮೌಂಟ್ ದುಡ್ಡು ಸೇವ್ ಆಗಿದೆ ಅಲ್ವಾ? ಆಮೇಲೆ ಅವಳಿಗೆ ಲೋನ್ ಸಿಗುತ್ತೆ. ನನ್ಗೆ ಹಾಗೂ ಅಕ್ಕಗೆ ನಮ್ದು ಈ ರೀತಿ ಲೈಕ್ ಯೂಟ್ಯೂಬ್ ಕೆಲಸದ ಮೇಲೆ ನಮ್ಗೆ ಲೋನ್ ಸಿಗಲ್ಲ, ಬಟ್ ನಂದು ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾಳೆ. ಸೊ ಅವಳಿಗೆ ಲೋನ್ ಸಿಗುತ್ತೆ, ಅವಳು ಆ ರೀತಿ ಮ್ಯಾನೇಜ್ ಮಾಡ್ಕೋತಾವಳೆ, ಓಕೆನಾ? ಅಂಡ್ ಇನ್ನೊಂದು ಅಂದ್ರೆ ಇದನ್ನ ಇವಾಗ ಹೇಳೋದ್ ಬೇಕಾಗಿಲ್ಲ ನನ್ಗೆ ಅನ್ಸುತ್ತೆ, ಬಟ್ ತುಂಬಾ ಕ್ಲಾರಿಫೈ ಮಾಡ್ಕೊಂಡು ಹೇಳ್ಬೇಕು ಅಂತಂದ್ರೆ, ಇವಾಗ ಓಕೆ ಒಂದ್ ಮನೆಗೆ ಒಂದ್ ಹಾಕ್ಸ್ತೀವಿ ಅಂತ ಅನ್ಕೊಳ್ಳಿ ನಾವು. ಎಕ್ಸಾಂಪಲ್ಗೆ ನಾವೊಂದು 100 ರುಪೀಸ್ ಮೆಟೀರಿಯಲ್ಸ್ ಹಾಕಿದ್ರೆ ನಂದು ಒಂದು 80 ರುಪೀಸ್ ಹಾಕ್ಸ್ತಾರೆ. ಲೈಕ್ ಅದು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಬಟ್ ಲುಕ್ ವೈಸ್ ಒಂದ್ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಪರವಾಗಿಲ್ಲ, because ದುಡ್ಡು ಕಡಿಮೆ ಅಲ್ವಾ? ಸೊ ಆ ರೀತಿ ಮ್ಯಾನೇಜ್ ಮಾಡ್ಕೋತಾವಳೆ, ಓಕೆನಾ? ಸೊ I guess ನಿಮ್ಮ ಈ ಒಂದು ಮೇಜರ್ ಕ್ವಶನ್ಸ್ ಏನಿತ್ತಲ್ಲ, ಅಪ್ಪ ಅಮ್ಮ ಹೆಲ್ಪ್ ಮಾಡಿದ್ರ ಅಥವಾ ನಂದುಗೆ ಯಾರು ಹೆಲ್ಪ್ ಮಾಡ್ತವ್ರೆ, ಈ ಕ್ವಶನ್ಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ ಅಂತ. ಸೊ ಇದು ಮೇಜರ್ ಇತ್ತು, ಇದಕ್ಕೆ ಆನ್ಸರ್ ಕೊಟ್ಟಿದ್ದೀನಿ. I hope ನಿಮಗೆ ಕ್ಲಾರಿಫೈ ಆಗಿದೆ ಅಂತ. ಸೊ ಬನ್ನಿ ಗೈಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಯ್, ಓಕೆ ಗೈಸ್, ಸೊ ಇವಾಗ ನಾನು ನನ್ನ ಫೇಶಿಯಲ್ ಹೇರ್ನ ರಿಮೂವ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೋತಾ ಇದ್ದೆ. ನಂಗೆ ಆಕ್ಚುಲಿ ಸ್ವಲ್ಪ ಫೇಸ್ ಮಾಸ್ಕ್ ಹಾಕೋಬೇಕು ಅಂತ. ಫೇಸ್ ಮಾಸ್ಕ್ ಅಂತಂದ್ರೆ ಮಾಮೂಲಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಹಾಲು ಕೆನೆ ಎಲ್ಲ ಇರುತ್ತಲ್ಲ, ಅದನ್ನ ಹಾಕಿ ಸ್ವಲ್ಪ ಮಸಾಜ್ ಮಾಡೋಣ ಅಂತ. ಬಟ್ ಅದಕ್ಕಿಂತ ಮುಂಚೆ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ತೀನಿ ಗೈಸ್. ನೋಡಿ, ಇಲ್ಲೇ ಲಿಟ್ರಲಿ ಹಿಂಗೆ ಹಿಂಗೆ ಜಡೆ ಆಗ್ಬೋದು, ಒಂದಷ್ಟು <laughs> ಬೆಳ್ಕೊಂಡಿದೆ. ನಂಗೆ ಇಷ್ಟ ಆಗಲ್ಲ ಇದು. ಬಟ್ ನಾನು ಯೂಸ್ ಮಾಡ್ತಿರೋದು ಎಗ್ಯಾರೋ ಅವರ ಈ ಒಂದು ಫೇಶಿಯಲ್ ಹೇರ್ ರಿಮೂವಲ್. ಸೊ ಬನ್ನಿ ಗೈಸ್, ಇವಾಗ ಟ್ರೈ ಮಾಡೋಣ, ಓಕೆನಾ? ಆ್ಯಂಡ್ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಸ್ಕಿನ್ ಗೊತ್ತು ತುಂಬಾನೇ ಕ್ಯೂಟ್ ಆಗಿದೆ ಅಂತ. ಒಂದು ಸ್ವಲ್ಪ ಮಾರ್ಕ್ಸ್ ಎಲ್ಲ ಬಂದಿರ್ಬೋದು, that's okay. And ಇದು ತುಂಬಾನೇ easy to use guys, rocket science ಅಂತೂ ಅಲ್ವೇ ಅಲ್ಲ. ಅಷ್ಟಿದ್ರೆ ನಾನು ಇದನ್ನ ತಗೋತಾನೆ ಇರಲಿಲ್ಲ. ತುಂಬಾನೇ ಸಿಂಪಲ್ ಹಾಗೂ ಈಸಿ ಟು ಯೂಸ್. ಇಲ್ಲಿ ಬಂದು ಇಲ್ಲಿ ನಾವು ಚಾರ್ಜ್ ಹಾಕೋಬಹುದು. ಅಂಡ್ ಇದು ಬಂದು power button. So let's start. ಇದನ್ನ ಹೇಗೆ ಚಾರ್ಜ್ ಮಾಡೋದು ಅವೆಲ್ಲ ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ಫಸ್ಟ್ Power button on. ಇಲ್ಲಿ ನೋಡಿ, ಗ್ರೀನ್ ಲೈಟ್ ಆನ್ ಆಗಿದೆ. And let's start. And waste hair ಏನು ಇದ್ರೊಳಗೆ ಇರುತ್ತಲ್ಲ, ನಾವು ಇದನ್ನ ಆರಾಮಾಗಿ ಈ ಥರ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೋಬಹುದು, ಓಕೆನಾ? ಆ್ಯಂಡ್ ಇನ್ನೊಂದು ಏನು ಗೊತ್ತಾ? ಸೊ ನಾನು ಚೀಕ್ಸ್ ಎಲ್ಲ ಹೇರ್ ರಿಮೂವ್ ಮಾಡಿದೆ, ಬಟ್ ಐಬ್ರೋಸ್ಗೆ ಅಂತ ಆಬ್ವಿಯಸ್ಲಿ ನಮಗೆ ಇದರಿಂದ ರಿಮೂವ್ ಮಾಡೋಕೆ ಆಗಲ್ಲ. ಹಿಂಗೆ ಮಾಡಿದ್ರೆ ಹೇರ್ ಐಬ್ರೋಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಇಲ್ಲಿ ಇನ್ನೊಂದು ಕೊಟ್ಟಿದ್ದಾರೆ. Okay, this is particularly for eyebrow ಹೇರ್ನ, extra ಹೇರ್ನ remove ಮಾಡೋಕ್ಕೆ. ಸೊ ಅದನ್ನ ಕೂಡ ಟ್ರೈ ಮಾಡೋಣ ಬನ್ನಿ. ಸೊ ಇದನ್ನ ರಿಮೂವ್ ಮಾಡಬೇಕು ಆ್ಯಂಡ್ ಇದನ್ನ ಫಿಕ್ಸ್ ಮಾಡಬೇಕು ಅಷ್ಟೇ. ಓಕೆ, ಸೊ ಇಲ್ಲಿರೋ ಪವರ್ ಬಟನ್ ಆನ್ ಮಾಡಿದ್ದೀನಿ. ನಾವು let's start with the eyebrow Vala part. ನೋಡಿ, if in case ನಿಮಗೆ ಐಬ್ರೋಸ್ ಹೋಗೋಕ್ಕೆ, ಅಂದರೆ ಪಾರ್ಲರ್ ಹೋಗೋಕೆ ಇಷ್ಟ ಇಲ್ಲ ಅಥವಾ ಟೈಮ್ ಇಲ್ಲ ಅಂತ ಅಂದರೆ, if even when you are travelling ಅಲ್ಲ, this actually helps a lot, guys. ಇಷ್ಟೇ ನೋಡಿ, ಎಷ್ಟು ಈಸಿ ಹಾಗೂ ಎಷ್ಟು ಚಂದವಾಗಿ ಇದು ರಿಸಲ್ಟ್ ಕೊಟ್ಟಿದೆ ಅಂತ. ಓಕೆ, ಸೊ ಅಗ್ಯಾರೋ ಅವರ 2 in 1 facial hair remover kit 1 year warranty ಜೊತೆ ಬರುತ್ತೆ, with one user manual and one cute pouch. And ಜೊತೆಗೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಕೇಬಲ್ ವೈರ್ ಕೂಡ ಕೊಟ್ಟಿದ್ದಾರೆ ಗೈಸ್. ಆ್ಯಂಡ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ. ಹಾ, ಬಂದ್ರಾ? ಬಂದೆ. ಅಪ್ಪ ಇಲ್ಲಿ. ಅಪ್ಪ, oh my dear ಅಪ್ಪ, ಅಪ್ಪ.
ತಗೊಳಪ್ಪ.
What is this?
ನೋಡಪ್ಪ.
Thank you, ಅಪ್ಪ.
ಮುಗೀತು.
ನನಗೆ ಸುಮಾರು ಜನ ನಮ್ಮ Site dimension ಕೇಳ್ತಾ ಇದ್ರಿ, ಹಾಫ್ ಸೈಟಾ ಫುಲ್ ಸೈಟಾ ಹೇಗೆ ಅಂತ. ಸೊ ನಮ್ಮ Site dimension ಬಂದು 40 50, 2000 square feet ಅಷ್ಟು ಬರುತ್ತೆ. I hope ನಿಮಗೆ ಇವಾಗ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ, ನಾನು ಯಾಕೆ ಜಾಸ್ತಿ ಅತ್ತೆ ಮನೇಲಿ ಇರ್ತಾ ಇರಲಿಲ್ಲ ಅಂತ. Because ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತ. ಆ್ಯಂಡ್ ಅದು ಅಲ್ಲದೆ ಯಾವ ಕಾರಣನೂ ಇಲ್ಲ. ಅಮ್ಮ ಮನೇಲಿ ಇರ್ತಾ ಇದ್ದೆ, because ಆವಾಗ ಅಮ್ಮ ಮನೆ ಕಟ್ತಾ ಇದ್ರು, ನಂದು ಒಬ್ಬಳೇ ಇರ್ತಿಲ್ಲಲ್ವ, ಸೊ ಅವಳಿಗೆ ಭಯ ಆಗುತ್ತೆ ಅಂತ ನಾನು ಅಲ್ಲಿ ಕೂಡ ಇರ್ತಾ ಇದ್ದೆ. I really hope ಈ ವ್ಲಾಗಲ್ಲಿ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ನು ಕ್ಲಿಯರ್ ಮಾಡಿದ್ದೀನಿ ಅಂತ. ನಿಮ್ಮ Appa amma yestu ಲಕ್ಷ ಕೊಟ್ಟರು, ಹೆಲ್ಪ್ ಮಾಡಿದ್ರ, ಪ್ರಾಪರ್ಟಿ ಸೆಲ್ ಮಾಡಿದ್ರ, ನಂದುಗೆ ದುಡ್ಡು ಎಲ್ಲಿಂದ ಬಂತು, ನೀವು ಯಾಕೆ ಇಲ್ಲಿರಲ್ಲ, ಆಮೇಲೆ Site dimension ಏನು, ಇವೆಲ್ಲ ಆನ್ಸರ್ ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ಅರುಣ್ ನೆನ್ನೆ ಕೇಕ್ ತಂದಿದ್ರು, 2 ಕೇಕ್ ತಂದಿದ್ರು, ಒಂದ್ ನನ್ಗೆ ಒಂದ್ ಅವ್ರಿಗೆ ಅಂತ. ನಾನು ಯೂಶಲಿ ಕೇಕ್ ಎಲ್ಲ ತಿನ್ನಲ್ಲ, ಸುಮ್ನೆ ವೆಯ್ಟ್ ಗೇನ್ ಆಗುತ್ತೆ ಮತ್ತೆ not healthy ಅಂತ. ಸಮ್ ಟೈಮ್ಸ್ ನಂಗೆ ಸ್ವಲ್ಪ ಹುಷಾರಿರ್ತೀವಲ್ಲ, ಬಾಯೆಲ್ಲ ಫುಲ್ ಕೆಟ್ಟೋಗಿತ್ತು, ಏನೇ ತಿಂದ್ರು ಟೇಸ್ಟೇ ಬರ್ತಾ ಇರಲಿಲ್ಲ. ಅದಕ್ಕೆ ಹೇಳಿದೆ ಸ್ವಲ್ಪ ಕೇಕ್ ಆದ್ರೂ ತಗೊಂಬ ಅಂತ ಕೇಕ್ ತಂದಿದ್ರು. ಒಂದು ನಾವಿಬ್ರು ಶೇರ್ ಮಾಡ್ಕೊಂಡು ತಿಂದ್ವಿ, ಒಂದ್ ಹಾಗೆ ಇದೆ. ಸೊ ಇವತ್ತು ಶುಕ್ರವಾರ ಬೇರೆ ಅಲ್ವಾ, ಎಗ್ ಎಲ್ಲ ಹಾಕಿರ್ತಾರೆ, ಬೇಡ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ತಿನ್ನೋಣ ಅಂತ ಅನ್ಕೊಂಡೆ, ಬಟ್ ತಿಂದೇ ಇಲ್ಲ. ಇನ್ನೇನ್ ಸಂಜೆ 6:30 ಇವಾಗ ತಿಂತೀನಿ ಗೈಸ್. ಲಡ್ಡು ಮಗೆ ಫಸ್ಟ್ ದೋಸೆ ಮಾಡ್ತೀನಿ, ಅದಾದ್ಮೇಲೆ ತಿಂತೀನಿ, ಓಕೆನಾ? ಗೈಸ್ ಏನ್ ಗೊತ್ತಾ, ನನಗೆ ಒಂದು ಕಾಮೆಂಟ್ ಬರ್ತಾನೆ ಇರುತ್ತೆ, ಅದ್ ಯಾರೋ ಒಬ್ರು ಇಬ್ರನೇ ರಿಪೀಟೆಡ್ ಕಾಮೆಂಟ್ ಮಾಡೋದು. ಏನಪ್ಪಾ ಅಂತಂದ್ರೆ, ನಾನು ಅಡ್ಗೆ ಮನೆ ತೋರಿಸ್ದಾಗೆಲ್ಲ ಹೇಳ್ತಾರೆ, ನೀವು ನಿಮ್ಮ ಮನೇಲಿ ಅಡ್ಗೆ ಮಾಡಿದ್ರೆ ತಾನೇ ನಿಮ್ಮ ಅಡ್ಗೆ ಮನೆ ಮೆಸ್ ಆಗಕ್ಕೆ ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಏನಂತಾರೆ ಮೆಸ್ ಅಥವಾ ಏನಂತಾರೆ ಗಲೀಜ್ ತರ ಆಗಕ್ಕೆ, ನೀವು ಅಡ್ಗೆನೇ ಮಾಡಲ್ಲ ಮತ್ತೆ ಅದಕ್ಕೆ ನಿಮ್ಮ ಅಡ್ಗೆ ಮನೆ ಕ್ಲೀನ್ ಆಗಿರುತ್ತೆ ಅಂತ. ನಾನು ಹೇಳ್ತಾ ಇದ್ ನೋಡಿ, ನಾನು ಎಷ್ಟು ಲಕ್ಕಿ ಅಂತ ಅಂದ್ರೆ, ನಮ್ಮ ಅತ್ತೆ ನನ್ಗೆ ಯಾವತ್ತೂ ಅಷ್ಟೇನೆ, ನೀನ್ ಫಸ್ಟ್ ನಿನ್ ಕೆಲಸ ಮಾಡಮ್ಮ ಅಂತಾನೆ ಅಂತಾರೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂಡ್ ಅಡ್ಗೆ ವಿಷಯ ಬಂತಂದ್ರೆ ಅವ್ರಿಗೆ ಅಡ್ಗೆ ಮಾಡಕ್ ಇಷ್ಟ, ಅವ್ರು ಮಾಡ್ತಾರೆ. ನಾನ್ ಪಾತ್ರೆ ಬೆಳಗೋದು ಅಥವಾ ಸಣ್ಣ ಪುಟ್ಟ ನನ್ ಮನೆ ಕೆಲಸ ನಾನು ಮಾಡ್ಕೋತೀನಿ. ಅಂಡ್ ಅವ್ರಿಗೂ ಕೂಡ ಗೊತ್ತು ನನಗ್ ಮಗು ಇದೆ, ಸ್ವಲ್ಪ ಕೆಲಸ ಎಲ್ಲ ಇರುತ್ತೆ, ಅವೆಲ್ಲ ಅವ್ಳು ಮಾಡ್ಕೋತಾಳೆ. ಸೊ ಅವ್ರು ನಂಗೆ ಪ್ರೆಷರೈಸ್ ಯಾವತ್ತೂ ಮಾಡಲ್ಲ. ಅಂಡ್ ನಾನು ನಮ್ಮ ಅತ್ತೆ ಮನೆ ಬಿಟ್ಟು ಇಲ್ಲಿ ಒಬ್ಳೇನೆ ಅಡ್ಗೆ ಮಾಡೋ ತಿನ್ನಕ್ಕೆ ನನ್ಗೆ ಇಷ್ಟ ಆಗಲ್ಲ, ಸರಿನಾ? ಅದಕ್ಕೆ ನಾನು ಅಡ್ಗೆ ಮಾಡಲ್ಲ. If in case ನಮ್ಮ ಅತ್ತೆ ಇಲ್ಲ ಅಂತಂದ್ರೆ ಮಾತ್ರ ನಾನು ಇಲ್ಲಿ ಅಡ್ಗೆ ಮಾಡೋದು, ಓಕೆನಾ? ಅಂಡ್ ಇಲ್ಲಿ ಆವಾಗಲೇ ತೋರಿಸ್ದಂಗೆ ಒಂದ್ ಸ್ವಲ್ಪ ರಾಗಿ ಹಸಿಟ್ಟು ಹಾಗೂ ಒಂದ್ ಸ್ವಲ್ಪ ಗೋಧಿ ಹಸಿಟ್ಟನ್ನ ಹಾಕಿ ಮಿಕ್ಸ್ ಮಾಡಿದೀನಿ. ನೀವು ಬೇಕಾದ್ರೆ ಅಕ್ಕಿ ಹಸಿಟ್ಟು ಹಾಕ್ಬೋದು, ಬಟ್ ನಾನು ಅಕ್ಕಿ ಹಸಿಟ್ಟೇನು ಹಾಕಿಲ್ಲ, ರಾಗಿ ಹಾಗೂ ಗೋಧಿ ಎರಡೇ ಹಾಕಿ ಒಂದ್ ಸ್ವಲ್ಪ ಲೈಟ್ ಆಗಿ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿರೋದು. ಅದೇ ಮಾಡಿ ಇವಾಗ ಲಡ್ಡುಗೆ ಇದು ಮಾಡಿ ಕೊಡ್ತೀನಿ ಗೈಸ್, ಅವ್ನಿಗೆ ತುಂಬಾ ಇಷ್ಟ ಆಗುತ್ತೆ. ಲಡ್ಡು ಅಮ್ಮ ದೋಸೆ ಮಾಡೈತೆ ಮಗ್ನೆ.
ಅಮ್ಮ ಮಂದಿ ನಂದು.
ಓನಮ್ಮ ನಿಂದು ದೋಷಿ
ಅಮ್ಮ ಮಂದಿ ಕಾಲು ಬೊಮ್ಮ.
ಹೌದಾ?
ಅದು ಅಬ್ಬ.
ಎತ್ಕೋತೀನಿ. ಎಲ್ಗೋಗಿದ್ದೆ ಮಗನೇ ನೀನು?
ಗಾಡಿ.
ಹ್ಞೂ, ಗಾಲಿಲಿ ಹೋಗಿದ್ದ. ಏನಿದು?
ಡಾಟ್.
ವಾವ್,
ಇದು ಇದು.
ನೀರ್ ಬೇಕಾ? ಅಮ್ಮ ಕೊಡುತ್ತೆ. ಲಡ್ಡುದೇನಿದು?
ಇದು.
ದೋಸೆ. ಯಾರ್ ದೋಸೆ ಇದು?
ನಂದಿದು.
ನಿಂದು ದೋಸೆ. ಉಮ್ಮ ಕೊಡ ಅಮ್ಮಗೆ. ಗೈಸ್, ದೋಸೆ ರೆಡಿ. ಬಾ ಮಜ್ಜಿ ಕೊಟ್ಟಿ. ಲಡ್ಡು ಸ್ವೆಟರ್ ಹಾಕೊಂಡು ಹೋಗು ಮಗ್ನೆ, ಚಳಿ. ಎಲ್ಲವನೇ?
ಏನ್ ಬೇಡ ಬಿಡು.
ಏ ಚಳಿ.
ಕಪ್ಪಿ ಹಾಕೋ, ಕಪ್ಪಿ ಹಾಕೋ.
ಪಿಚ್ಚಿ ಮಾಡಿಲ್ಲ ಅವ್ನು, ಎದ್ದ ತಕ್ಷಣ ಪಿಚ್ಚಿ ಮಾಡಿಸಿಲ್ಲೇನೆ.
ನಡಿ, ಪಿಚ್ಚಿ ಮಾಡಿ ನಡಿ. ಫಸ್ಟ್ ಪಿಚ್ಚಿ ಮಾಡುವ, ಪಿಚ್ಚಿ ಮಾಡಿ ನಡಿ ಫಸ್ಟು.
ಯವ್ವ ಕೊರಿತೈತ್ ಚಳಿ. ತಗೋ ಜಾಕೆಟ್ ಹಾಕೋ.
Wait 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 wait.
ಇಲ್ಲೇ ಅವನೇ.
ಓ ಹಲೋ, ಹಾಯ್.
ಹಾಯ್ ಹೇಳ ಅಜ್ಜಿಗೆ.
ಏನು? ಹಾಯ್ ಹಾಯ್ ಮಗನೇ. ಹಲೋ, ಏನಪ್ಪ ಅದು?
ಅವ್ರ ಅಪ್ಪನ ಜೊತೆ ವಾಕಿಂಗ್ ಹೋಗ್ತಾನಂತೆ.
ವಾಕಿಂಗ್ ಹೋಗ್ತೀಯ ಈಗ? ಈಗ ಹೋಗ್ತೀಯಾ? ಚಳಿ ಚಳಿ ಅಲ್ಲ ಮಗನೇ.
ಬಾಯ್ ಹೇಳು ಅಜ್ಜಿಗೆ, ಹೋಗ್ಲಿ.
Bye bye
ಪಿಚ್ಚಿ ಮಾಡಿ ಬಾಯಲ್ಲಿ ಫಸ್ಟ್, ಪಿಚ್ಚಿ ಮಾಡು ಫಸ್ಟ್.
ನೋಡು ಹಂಗೆ ಹೋಗ್ತಾವನೆ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಕಮ್ಮಿ.
ಹಾಯ್ ಅಜ್ಜಿ, See ಹೇಳು.
bye bye, see you. ತೀಸ್ಕೊಡು ಅಜ್ಜಿಗೆ.
ಪ್ಲೇನ್ ಕಿಸ್ ಕೊಡು.
ಉಮ್ಮ ಉಮ್ಮ. ಹೇಳಿದ ಮಾತು ಕೇಳ್ತೀಯಾ ಲಡ್ಡು? ಏ, ಹೇಳಿದ ಮಾತು ಕೇಳ್ತೀಯ? ಏನಂತೆ? ಗಾಡೀಲಿ ಹೋಗೋಣ ಬಾ ಅಂತವನೆ.
ಹಾ.
ಏ, ಹೇಳಿದ ಮಾತು ಕೇಳ್ತೀಯಾ? ಹೇಳಿದ ಮಾತು ಕೇಳ್ತೀಯಾ?
ಬಾಳೆಹಣ್ಣು ತಿನ್ಸ್ದೆ.
ಇಲ್ಸ್ದಾ
ಹಾ.
ಅಮ್ಮ? ಹೇಳಿದ ಮಾತು ಕೇಳ್ತೀಯ ಲಡ್ಡು?
ಗೆಡೆ ಅಗಸ್ತ್ಯ ಬರಲ್ವಾ?
ಸರಿ ಆಯ್ತು, ಹುಷಾರು.
ಶಿವ.
ಟೋಪಿ ಕೊಡ್ಲಾ?
ಹ್ಞೂ, ಬೇಕು.
ಬೇಡ ಸುಮ್ಮನೆ.
ಐತಿ, ಒಂದ್ ನಿಮಿಷ ಬಂದೆ.
ಎಲ್ಲ ಟೋಪಿ ಬೇಕು ಬೇಕು ಬೇಕು, ಟೋಪಿ ಟೋಪಿ ಇಲ್ಲ
ಇದನ್ನ ಬೇಡ, ಸುಮ್ಮನೆ ಇದಾಕೊಂಡು ಹೋಗ್ತಾನೆ.
ಇರ್ರಿ.
ಸಾಕು, ಗಾಳಿ ಬರ್ತದೆ.
ಏನ ಸುಮ್ಮನೆ. ಓ, ಅವ್ನು ಇದ್ರಲ್ಲ ನೋಡಿ ನೋಡಿ, ಜೈ ತಿರ್ಸು ತಿರ್ಸು ತಿರ್ಸು.
ನಿಧಾನ ಕೊಡ್ಸಪ್ಪ ರೀ. Bye. So hi guys, welcome back. ನಿನ್ನೆ ಆದ್ಮೇಲೆ ಇವಾಗ ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಡ್ ಈ ವ್ಲಾಗ್ ಎಂಡ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಏನೋ ತೋರಿಸ್ಬೇಕಿತ್ತು. ಆಕ್ಚುಲಿ ಸ್ಟಾರ್ಟಿಂಗ್ ತೋರಿಸ್ಬೇಕಿತ್ತು, ಈ ಲೈಕ್ ಜನವರಿ 1st 2nd ತೋರಿಸ್ಬೇಕು ಅಂತ ಅನ್ಕೊಂಡೆ, ಬಟ್ ಅವಾಗ ವ್ಲಾಗೇ ಮಾಡಿಲ್ಲ ನಾನು. ಸೊ ಇದೇನಪ್ಪಾ ಅಂತ ಅಂದ್ರೆ ಈ ವರ್ಷದಿಂದ ಒಂದು ಹೊಸದಾಗಿ ಏನೋ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ನೆಕ್ಸ್ಟ್ ಆಮೇಲೆ ಹೇಳ್ತೀನಿ. ಸೊ ಫಸ್ಟು ಇದ್ರ ಬಗ್ಗೆ ಹೇಳೋಣ ಗೈಸ್. ಇದೆರಡು ಪರ್ಚೇಸ್ ಮಾಡಿರೋದು ನಾನು. ನೋಡಿ, ಇದೆರಡು ಪರ್ಚೇಸ್ ಮಾಡಿರೋದು. ಸೊ ಇದೇನು ಅಂತಂದ್ರೆ ಜಪ ಮಾಡ್ತಾರಲ್ಲ, ಮೆಡಿಟೇಟ್ ಮಾಡ್ತಾರಲ್ಲ, ಅದಕ್ಕೋಸ್ಕರನೇ. ಸೊ ತುಂಬಾನೇ ಈಸಿ ಟು ಯೂಸ್ ಅಂತಾನೆ ಹೇಳ್ಬೋದು. ಸೊ ಬೇಸಿಕಲಿ ಯಾಕೆ ಅಂತಂದ್ರೆ ಸ್ವಲ್ಪ ಪೀಸು, ಎಂಗ್ಸೈಟಿ ಎಲ್ಲ ದೂರ ಆಗೋಕೆ, ಶಾಂತಿ ಇರಕ್ಕೆ, ನೆಮ್ಮದಿ ಇರಕ್ಕೆ ಅಂತಾನೆ ಇದನ್ನ ಟ್ರೈ ಮಾಡೋಣ ಅನ್ಕೊಂಡ್ ಮಾಡ್ತಾ ಇದ್ದೀನಿ. ನೀವು ಅನ್ಕೊಂಡ್ರೆ ಲಕ್ಷ್ಮಿ ನಿಮ್ಗೆ ಏನ್ ಅಷ್ಟೊಂದು ಆಗಿದೆ ತಲೆನೋವು ಅಂತ. ಅಂದ್ರೆ ಪ್ರಾಬ್ಲಮ್ಸು ಆ ಥರ ಏನಿಲ್ಲ, ಬಟ್ ಏನೋ ಒಂದ್ ಸ್ವಲ್ಪ ಪೀಸ್ಫುಲ್ ಆಗಿರ್ಬೇಕು, ಒಂದ್ ಸ್ವಲ್ಪ ಸಿಂಪಲ್ ವೇನ ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಟ್ರೈ ಮಾಡ್ತಿರೋದು ಗೈಸ್. ಸೊ ಏನೂ ಇಲ್ಲ ನೋಡಿ, ಇವಾಗ ನಾವು ನಂಬಿರೋ ದೇವರು ಏನೇ ಆಗ್ಲಿ, ರಾಘವೇಂದ್ರ ಸ್ವಾಮಿ, ಮಂಜುನಾಥ ಸ್ವಾಮಿ ಅಥವಾ ರಾಧಾ, ಎಲ್ಲ ಇರ್ತಾರಲ್ಲ, ಸೊ ಅವ್ರ ಬಗ್ಗೆ ಈ ತರ ಜಪ ಮಾಡೋದು. ಎಕ್ಸಾಂಪಲ್ ರಾಧಾ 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 ಅಂತ ನೋಡಿ ಇಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ. ಈ ತರ ನಾವು ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ಕೌಂಟ್ ಆಗಿರುತ್ತೆ. ನಾನು ಹಿಂಗ್ ಮಾಡಿದ್ರೆ ನೋಡಿ ನಾವು ಎಷ್ಟು ಮಾಡಿದೀವಿ ಅಂತ ಕೌಂಟ್ ಆಗಿರುತ್ತೆ. ಸೊ ಬೇಸಿಕಲಿ ಇದನ್ನ ನಾಮ್ ಜಪ್ ಅಂತಾನು ಅಂತಾರೆ. ನಾವು ರಾಧಾ ರಾಧಾ ಅಂತ ಮಾಡ್ಕೊಂಡು ಹೋದ್ರೆ ಅಲ್ಲ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಅಂಡ್ ದಿವಸದಲ್ಲಿ 20,000 ಕೌಂಟ್ಸ್ ನ ಮಾಡಬೇಕು ಅಂತಾರೆ. ಬಟ್ ಆಬ್ವಿಯಸ್ಲಿ ಸ್ಟಾರ್ಟ್ ಬಿಗಿನರ್ಸ್ಗೆ 20,000 ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನಿಮ್ ಕೈಲಿ ಎಷ್ಟಾಗುತ್ತೆ, ಒಳ್ಳೆ ಮನಸ್ಸಿಂದ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅಂಡ್ ಇದು ಕೂಡ if in case ನಿಮ್ಗೆ ಇದು ಕ್ಯಾರಿ ಮಾಡಕ್ ಆಗಲ್ಲ, ಸ್ವಲ್ಪ ದೊಡ್ಡದು ಅನ್ಸ್ತಿದ್ರೆ ಈ ತರ ಫಿಂಗರ್ ರಿಂಗ್ ತರ ಇದು ಒಂದ್ ಬಂದಿದೆ ಗೈಸ್. ಇದು ಬಟನ್ ಅಮುಕ್ತಾ ಈ ತರ ಹೋಗ್ಬೇಕು. ಇಲ್ಲಿ ಒಂದು ಬಟನ್ ಕೊಟ್ಟಿದಾರಲ್ಲ ಹೀಗೆ, ಸೊ ಅದು ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಇದು ಎರಡನ್ನ ತಗೊಂಡಿರೋದು. And I truly believe that it actually works ಅಂತ. ಹಳೆ ಕಾಲದಲ್ಲಿ ಈ ತರ ಏನಂತಾರೆ ಅದನ್ನ, ಚೈನ್ ಅಲ್ಲ, ಮಾಲಾ,
ರುದ್ರಾಕ್ಷಿ ಮಾಲೆ.
ರುದ್ರಾಕ್ಷಿ ಮಾಲೆಯಿಂದ ಈ ತರ ಜಪ ಮಾಡ್ತಾ ಇದ್ರು. ಇವಾಗ ಒಂದ್ ಸ್ವಲ್ಪ ಅಪ್ಡೇಟ್ ಆಗಿ ಈ ರೀತಿ ಬಂದಿದೆ. ಸೊ ಎನಿವೇಸ್, ಅಂಡ್ ನೆಕ್ಸ್ಟ್ ಬಂದು ಗೈಸ್ ಈ ಒಂದು ಬುಕ್, ಇದು ಬಂದು ಜರ್ನಲ್ ಬುಕ್. ಸೊ ನಾನು ಇದು ಕೂಡ ಮೇಂಟೈನ್ ಮಾಡ್ತಾ ಇದೀನಿ. ಓಕೆ, ಬರೆಯಕ್ಕೆ ಅಷ್ಟೊಂದು ನಂಗೆ ಗೊತ್ತಿಲ್ಲ ಗೈಸ್ ಯಾವ ರೀತಿ ನಾನು ಬರಿಬೇಕು ಅಂತ, ಬಟ್ ಟ್ರೈ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಅಲ್ಲಿ ಒಂದಷ್ಟು ವಿಡಿಯೋಸ್ ಎಲ್ಲ ನೋಡಿದೀನಿ ಯಾವ ರೀತಿ ಜರ್ನಲ್ಸ್ ನ ಮೇಂಟೈನ್ ಮಾಡ್ತಾರೆ ಅಂತ. So the magic of transformation ಅಂತ ನೋಡ್ಬೋದು, ಈ ರೀತಿ ಇದೆ. ಇದು ಬಂದು ಲೈಕ್ 6 ಮಂತ್ಸ್ ಅಥವಾ ಇಯರ್ಲಿ ಟ್ರ್ಯಾಕರ್ ಕೂಡ ಬರುತ್ತೆ. ಸೊ ಈ ರೀತಿ ಜರ್ನಲ್ಸ್ ಇರುತ್ತೆ ಗೈಸ್ ನೋಡಿ. ಸೊ ಬರ್ದಿರೋದನ್ನ ತೋರ್ಸಲ್ಲ, ಎಕ್ಸಾಂಪಲ್ಗೆ ಒಂದು ತೋರಿಸ್ತೀನಿ ನೋಡಿ ಗೈಸ್. ಇದೇನು ಅಂತ ಅಂದ್ರೆ ನಿಮ್ ಕೀ ಟಾಸ್ಕ್ ಏನು, ಮತ್ತೆ ಟೈಟಲ್ ಏನು, ಮೀಟಿಂಗ್ಸ್ ಏನಾದರೂ ಇದೆಯಾ ಅದು, ಮತ್ತೆ ಇದು priorities, today I am grateful for good health, grateful for spending time with family, ಆ ರೀತಿ ಬರೀಬೋದು. ಮತ್ತೆ ಟುಡೇಸ್ ಗೋಲ್, ಇವತ್ತಿನ ಗೋಲ್ ಏನು, ನಾನು ಏನು ಅಚೀವ್ ಮಾಡಬೇಕು, maybe 10,000 steps day ಅಂತ ಇರ್ಬೋದು, ಅಥವಾ ಏನಾದರೂ ನಂದು ಈ ಒಂದು ಕೆಲಸ ಇರುತ್ತೆ ಅದನ್ನ ಮುಗಿಸ್ಬೇಕು ಅಂತ ಗೋಲ್ ಇರುತ್ತೆ ಅದು. ಮತ್ತೆ ರಿಮೆಂಬರ್, ಏನಾದರೂ ಆನಿವರ್ಸರಿ ಗಿಫ್ಟ್ ಆಗಿರಲಿ, ಬರ್ಡೇ ಆಗಿರಲಿ, ಏನಾದರೂ ರಿಮೆಂಬರ್ ಮಾಡಬೇಕು ಅಂದ್ರೆ ಅದಿಲ್ಲಿದೆ. ಮತ್ತೆ ಮೈ 3 ಮೇನ್ ಗೋಲ್ಸ್, ಮತ್ತೆ ಟಾಸ್ಕು, ಬ್ರೇಕ್ಫಾಸ್ಟ್ ಏನು ತಿಂದ್ರಿ, ಲಂಚ್ ಏನು ತಿಂದ್ರಿ, ಡಿನ್ನರ್ ಏನು ತಿಂದ್ರಿ, ದಿವಸಕ್ಕೆ ಎಷ್ಟು ಗ್ಲಾಸ್ ನೀರು ಕುಡಿತಾ ಇದ್ದೀರಾ, ಈ ತರ ಹಲವಾರು ಆಪ್ಷನ್ಸ್ ಇದೆ. ಸೊ ಏನ್ ಗೊತ್ತಾ, ಇದ್ರಲ್ಲಿ ಬರಿಬೇಕಾದ್ರೆ ನಮ್ಗೆ ಅನ್ಸುತ್ತೆ ನಾನು ಫುಲ್ ಪಾಸಿಟಿವ್ ಆಗಿ ಬರಿಬೇಕು ಅಂತ. ಸೊ ಪಾಸಿಟಿವ್ ಆಗಿ ಬರಿಬೇಕು ಅಂತಾನೆ ನಾನು ಪರ್ಸನಲ್ ಆಗಿ ಅದನ್ನ ಅಡಾಪ್ಟ್ ಮಾಡ್ಕೋಬೇಕು. ಇವಾಗ ನಾನು 12 ಗ್ಲಾಸ್ ನೀರ್ ಕುಡಿಬೇಕು ದಿವಸದಲ್ಲಿ, ಓಕೆನಾ? ಬಟ್ ನಾನು ಬರೀ 2-3 ಗ್ಲಾಸ್ ಕುಡಿದ್ರೆ ನನ್ಗೆ ಅನ್ಸುತ್ತೆ, ಥೂ ಬರೀ 2-3 ಗ್ಲಾಸ್ ಕುಡ್ದಿದ್ದೀನ, ಮತ್ತೆ ಹೋಗ್ಬಿಟ್ಟು ಇನ್ನೊಂದ್ 2 ಗ್ಲಾಸ್ ಎಕ್ಸ್ಟ್ರಾ ಕುಡಿತೀನಿ. ಸೊ ಆ ತರ ಮೋಟಿವೇಟ್ ಮಾಡುತ್ತೆ. ನಾನು ಯಾವತ್ತೂ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಯಾವತ್ತೂ ಜರ್ನಲ್ಸ್ ಎಲ್ಲ ಟ್ರೈ ಮಾಡಿಲ್ಲ ಗೈಸ್. ಒಂದ್ 2 ದಿವಸ ಮಾಡ್ತಿದ್ದೆ, ಆಮೇಲೆ ಅದನ್ನ ಅಲ್ಲೇ ಬಿಡ್ತಿದ್ದೆ. ಬಟ್ ಇದನ್ನ ನಾನು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀನಿ. I hope it actually works. So ಅಷ್ಟೇ ಗೈಸ್, ಇದನ್ನೇ ನಾನು ತೋರಿಸ್ಬೇಕಿತ್ತು. I really hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದ್ರೆ please like, share and subscribe. ನೀವು ಲಿಂಕ್ ಎಲ್ಲ ಕೇಳ್ತೀರಾ ಅಮೆಝಾನ್ ಅಲ್ಲಿ ಅಥವಾ ಬೇರೆ ಆಪ್ಸ್ ಅಲ್ಲಿ ಜರ್ನಲ್ ಬುಕ್ ಆಗಿರ್ಲಿ ಅಥವಾ ನಾಮ್ ಜಪ್ದು ಏನಾದ್ರು ಅದ್ರ ಬಗ್ಗೆ ಕೇಳಿದ್ರೆ, ನಾಮ್ ಜಪ್ ಅಂತ ಕೇಳಿದ್ರೆ ನಿಮ್ಗೆ ತುಂಬಾ ಆಪ್ಷನ್ ಸಿಗುತ್ತೆ. ಜರ್ನಲ್ ಬಗ್ಗೆನೂ ತುಂಬಾನೇ ಆಪ್ಷನ್ಸ್ ಇರುತ್ತೆ, ನೀವು ಬೇರೆ ಬೇರೆ ರೀತಿಯನ್ನ ಪರ್ಚೇಸ್ ಮಾಡ್ಕೋಬಹುದು. So yes guys, bye.